ನಮಸ್ತೆ ಬಂಧುಗಳೇ, ಬ್ರಾಹ್ಮಣರ ಅಡುಗೆ ಮನೆಗೆ ಸ್ವಾಗತ. ನಾನು ಗಾಯತ್ರಿ ಶ್ರೀಧರ್. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನಿವತ್ತು ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಮೆದುವಾಗಿರುವಂತಹ ಮದ್ದೂರು ವಡೆನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಈ ಮದ್ದೂರು ವಡೆ ನಾವು ಹಾಸನದಿಂದ ಮೈಸೂರಿಗೆ ಹೋಗಬೇಕಾದ್ರೆ ಟ್ರೈನಲ್ಲಿ ತೆಗೆದುಕೊಂಡು ಬರ್ತಾಯಿದ್ರು. ನಾನು ಆವಾಗ ತುಂಬ ಇಷ್ಟಪಟ್ಟು ತಿಂತಾಯಿದ್ದೆ. ಈ ಮದ್ದೂರು ವಡೆಗೆ ಫಸ್ಟು ಚಿರೋಟಿ ರವೆ ಬೇಕು, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಆಮೇಲೆ ಈರುಳ್ಳಿನ ಈ ಥರ ಉದ್ದುದ್ದಕ್ಕೆ ಹೆಚ್ಕೋಬೇಕು ಸ್ಲೈಸಾಗಿ, ಕೊತ್ತಂಬರಿ ಸೊಪ್ಪು ಬೇಕು, ಆಮೇಲೆ ಕರಿಬೇವಿನ ಸೊಪ್ಪು ಸಣ್ಣಕ್ಕೆ ಹೆಚ್ಕೋಬೇಕು, ಆಮೇಲೆ ಇದಕ್ಕೆ ಶುಂಠಿ ತುರ್ಕೋಬೇಕು, ಹಸಿರು ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಕೋಬೇಕು, ಎಳ್ಳು ಬೇಕಾಗುತ್ತೆ, ಆಮೇಲೆ ಕಡಲೆ ಪುಡಿ, ಶೇಂಗಾ ಪುಡಿ ಬೇಕಾಗುತ್ತೆ, ಉಪ್ಪು, ಎಣ್ಣೆ. ಆ ಈರುಳ್ಳಿನ ಒಂದು ಬೌಲ್ಗೆ ಹಾಕಿ ಅದಕ್ಕೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಉಪ್ಪು, ಶುಂಠಿ ಎಲ್ಲದನ್ನು ಹಾಕಿ ನಾವು ಅದನ್ನು ಚೆನ್ನಾಗಿ ಹೀಗೆ ಕಲಸ್ಬೇಕು. ಆವಾಗ ಅದು ನೀರು ಬಿಟ್ಕೊಳ್ಳುತ್ತೆ, ಈರುಳ್ಳಿ ಜೊತೆ ಸೇರಿ ಉಪ್ಪು ಹಾಕಿರ್ತೀವಲ್ವ, ನೀರು ಬಿಟ್ಕೊಳ್ಳುತ್ತೆ. ಆ ರೀತಿ ಬರಬೇಕು. ಅದಕ್ಕೆ ಚಿರೋಟಿ ರವೆ, ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಆಮೇಲೆ ಎಳ್ಳು, ಶೇಂಗಾ ಪುಡಿ, ಕಾಯಿಸಿದ ಎಣ್ಣೆ ಇವುಗಳನ್ನು ಹಾಕಿ ನಾವು ಚೆನ್ನಾಗಿ ಕಲಸ್ಬೇಕು. ಮೊದಲು ಸೌಟಲ್ಲಿ ಕಲಸ್ಬೇಕು. ಒಂದೇ ಸಾರಿ ಬಿಸಿ ಇರೋದರಿಂದ ಕೈ ಹಾಕೋಕ್ಕೆ ಹೋಗಬೇಡಿ. ಇವಾಗ ಅದನ್ನು ಕೈಯಲ್ಲಿ ಚೆನ್ನಾಗಿ ನಾವು ನಾದಿ ನಾದಿ ಕಲಸ್ಬೇಕಾಗುತ್ತೆ. ಎಲ್ಲವುದು ಮಿಕ್ಸಪ್ ಆಗಬೇಕು. ಚಿರೋಟಿ ರವೆ ಮತ್ತು ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಇವೆಲ್ಲ ಹಾಕಿರೋದ್ರಿಂದ ಇವೆಲ್ಲ ಚೆನ್ನಾಗಿ ಮಿಕ್ಸಪ್ ಆಗಬೇಕು. ಈಗ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಕಲಸ್ಬೇಕು. ತುಂಬ ರುಚಿಯಾಗಿರುತ್ತೆ. ಸಾಮಾನ್ಯವಾಗಿ ಮದ್ದೂರು ವಡೆನ ಇಷ್ಟಪಡದೇ ಇರೋರೇ ಇಲ್ಲ. ಇದಕ್ಕೆಲ್ಲ ಸಾಸು, ಚಟ್ನಿ ಅಂಥದ್ದೆಲ್ಲ ಬೇಕಾಗೋದಿಲ್ಲ. ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ನೋಡಿ, ಈ ಹದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ. ಈ ಹದಕ್ಕೆ ಕಲಿಸ್ಕೊಂಡು ನಾನು ಒಲೆ ಮೇಲೆ ಎಣ್ಣೆ ಇಟ್ಟಿದ್ದೀನಿ. ಈಗ ನಾವು ಇದನ್ನು ಸ್ವಲ್ಪ ದಪ್ಪಕ್ಕೆ ನಾವು ತಟ್ಕೋಬೇಕಾಗುತ್ತೆ. ಏಕೆಂದರೆ ಇದು ನಿಪ್ಪಟ್ಟಿನ ಥರ ಅಲ್ಲ, ದಪ್ಪಕ್ಕೆ ತಟ್ಕೋಬೇಕು. ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ. ತುಂಬ ಗರಿ ಗರಿ ಬರೋ ಹಾಗೆ, ಒಳಗಡೆನೂ ಗರಿ ಗರಿ ಬರೋ ಹಾಗೆ ನಿಪ್ಪಟ್ಟಿನ ಥರ ಬೇಯಿಸೋದೆಲ್ಲ ಏನು ಬೇಡ. ಈಗ ಒಂದು ಹದಕ್ಕೆ ಬಂದಿದೆ ನೋಡಿ, ಇಷ್ಟು ದಪ್ಪ ಇರಬೇಕಿದು. ಇದನ್ನು ನಾನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆನ ಸ್ವಲ್ಪ ಮೊದಲು ಮೀಡಿಯಮ್ಗೂ ಮತ್ತು ಮಧ್ಯದಲ್ಲಿ ಇಟ್ಕೋಬೇಕು. ಮೀಡಿಯಮು ಮತ್ತು ಹೈ ಫ್ಲೇಮ್ ಮಧ್ಯದಲ್ಲಿ ಇಟ್ಕೋಬೇಕು. ತುಂಬ ಹೈ ಫ್ಲೇಮ್ಗೆ ಇಟ್ಕೋಬಾರ್ದು, ಮೀಡಿಯಮ್ಗೂ ಅಲ್ಲ, ಮಧ್ಯದಲ್ಲಿ ಇಟ್ಕೊಂಡು ಇದನ್ನು ಒಂದು ಹಾಕಿದ ಮೇಲೆ ಅದು ಬೆಂದು ಮೇಲೆ ಬಂದಮೇಲೆ ಇನ್ನೊಂದನ್ನು ಹಾಕಬೇಕು. ಇಲ್ಲದೇ ಇದ್ದರೆ ಅವೆಲ್ಲ ಒಂದಕ್ಕೊಂದು ಅಂಟ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ. ಈಗ ಇನ್ನೊಂದು ಹಾಕಿದ್ದೀನಿ. ಈಗ ಇದು ಬೇಯ್ತಾ ಇದೆ.
ಅದು ನಿಧಾನಕ್ಕೆ ಬೇಯಬೇಕು. ಹೊರಗಡೆ ತುಂಬ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಇದು ಸ್ವಲ್ಪ ಮೆದುವಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಈರುಳ್ಳಿ ಮತ್ತು ಶೇಂಗಾ ಪುಡಿ ಎಲ್ಲ ಹಾಕಿರೋದ್ರಿಂದ ಇದರ ರುಚಿನೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ಟ್ರೈನ್ ಸ್ಟೇಷನ್ಗಳಲ್ಲೆಲ್ಲ ತೊಗೊಂಡು ಬರ್ತಾರೆ. ಪಾಪ ಅವರು ಸಹಿತ ಅದೊಂದು ಬಿಸ್ನೆಸ್ ಅಂತ ಮಾಡ್ಕೊತಾರೆ. ಆದರೂ ಆ ಟೇಸ್ಟು ತುಂಬ ರುಚಿಯಾಗಿರುತ್ತೆ ಮಾತ್ರ. ಇದನ್ನು ನಿಧಾನಕ್ಕೆ ಬೇಯಿಸಬೇಕು. ತುಂಬ ದೊಡ್ಡ ಉರಿ ಮಾಡ್ಕೋಬಾರ್ದು, ತುಂಬ ಅರ್ಜೆಂಟು ಇರಬಾರ್ದು, ಸ್ವಲ್ಪ ಪೇಷನ್ಸ್ ಬೇಕು. ನಿಧಾನಕ್ಕೆ ತಿರುಗಿಸಿ ತಿರುಗಿಸಿ ಹಾಕ್ತಾ ಇರಬೇಕು. ನೋಡಿ, ಇವಾಗ ಇದು ಆಗ್ತಾ ಬಂದಿದೆ. ಈರುಳ್ಳಿ ಅವೆಲ್ಲ ತುಂಬ ಕೆಂಪಾಗಿ ಬೇಯಬಾರ್ದು, ಏಕೆಂದರೆ ಅದು ಆಮೇಲೆ ಕಹಿ ಬಂದುಬಿಡುತ್ತೆ. ಇವಾಗ ಇದು ಹೆಚ್ಚು ಕಮ್ಮಿ 80% ಬೆಂದಿದೆ. ಈಗ ಇದನ್ನು ತೆಗಿಬಹುದು. ಈರುಳ್ಳಿ ಎಲ್ಲ ಸ್ವಲ್ಪ ಈರುಳ್ಳಿಗಳು ಎಣ್ಣೆಗೆ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಈರುಳ್ಳಿ ಜಾಸ್ತಿ ಇದ್ದರೆ ಇದು ರುಚಿ ಇರೋದು, ಎಣ್ಣೆಗೆ ಮಾತ್ರ ಬಿಟ್ಕೊಳ್ಳುತ್ತೆ. ನೋಡಿ, ಇದು ಹದ, ಈ ಹದದಲ್ಲಿ ತೆಗಿಬೇಕಾಗುತ್ತೆ. ನಾನು ಇನ್ನೊಂದು ಹಾಕಿದ್ದೀನಿ. ಇನ್ನೊಂದು ಅಷ್ಟೇ ಮೀಡಿಯಮ್ ಟು ಹೈ ಫ್ಲೇಮ್ ಹೇಗಿಟ್ಕೋಬೇಕು. ಅದು ನಿಧಾನಕ್ಕೆ ಬೇಯಬೇಕು, ತುಂಬ ಅರ್ಜೆಂಟ್ ಮಾಡಬಾರ್ದು, ನಿಧಾನವಾಗಿ ಬೇಯಲಿ. ಈಗ ಇದನ್ನು ತಿರುಗಿಸಾಕ್ಬೋದು. ಇದಕ್ಕೆ ಈರುಳ್ಳಿನೇ ತುಂಬ ರುಚಿ ಕೊಡೋದು. ಈರುಳ್ಳಿ ಜಾಸ್ತಿ ಇರಬೇಕು, ಆದರೆ ಅದೊಂದು ಸ್ವಲ್ಪ ಎಣ್ಣೆಗೆ ಬಿಟ್ಕೊಳ್ಳುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈ ಹದದಲ್ಲಿ ಇದನ್ನು ತೆಗಿಬೇಕಾಗುತ್ತೆ. ಈಗ ಕರೆಕ್ಟಾಗಿದೆ. ಇದು ಸ್ವಲ್ಪ ಗೋಡಂಬಿ ಹಾಕಿ ಸಹಿತ ಮಾಡ್ಬೋದು. ಈಗ ಇನ್ನೊಂದು ಬೇಯ್ತಾ ಇದೆ. ಈಗ ಇದೆಲ್ಲವುದು ಆಗಿದೆ. ಮದ್ದೂರು ವಡೆ ರೆಡಿಯಾಗಿದೆ. ನೋಡಿ, ಇವಾಗ ಎಷ್ಟು ಕ್ರಿಸ್ಪಿಯಾಗಿದೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.